Diesel petrol ಬೆಲೆ, ಗ್ಯಾಸ್ ಬೆಲೆ ಜಾಸ್ತಿ ಆದರೆ ಬೇರೆ ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ಏರಿಕೆ ಆಗ್ತದೆ. ಇದು ಚೈನ್ ಎಫೆಕ್ಟ್. ಇದು ಡೀಸೆಲ್ ಬೆಲೆ ಏರಿಕೆ ಆದರೆ ಸಾಗಾಣಿಕೆ ದರ ಜಾಸ್ತಿ ಆಗ್ತದೆ, ಸಾಗಾಣಿಕೆ ದರ ಜಾಸ್ತಿ ಆದರೆ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗ್ತದೆ, ಬೇರೆ ಪದಾರ್ಥಗಳು ಜಾಸ್ತಿ ಆಗುತ್ತೆ, ಗೊಬ್ಬರದ ಬೆಲೆ ಜಾಸ್ತಿ ಆಗುತ್ತೆ. ಸೊ ಈಗ ಇದನ್ನು ಸಾಮಾನ್ಯ ಜನರ ಮೇಲೆ ಹೊರೆ ಹಾಕೋದ್ರ ಬದಲು ಕಾರ್ಪೊರೇಟ್ ಬಾಡಿಗಳ ಮೇಲೆ ತೆರಿಗೆ ಹಾಕಿ ಸಾಮಾನ್ಯ ಜನರ ಮೇಲೆ ತೆರಿಗೆ ಹಾಕೋದನ್ನು ನಿಲ್ಲಿಸಬೇಕು. ಡೀಸೆಲ್ Petrol ಬೆಲೆ, ಗ್ಯಾಸ್ ಬೆಲೆ ಜಾಸ್ತಿ ಆದರೆ ಬೇರೆ ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ಏರಿಕೆ ಆಗ್ತದೆ. ಇದು ಚೈನ್ ಎಫೆಕ್ಟ್. ಇದು ಡೀಸೆಲ್ ಬೆಲೆ ಏರಿಕೆ ಆದರೆ ಸಾಗಾಣಿಕೆ ದರ ಜಾಸ್ತಿ ಆಗ್ತದೆ, ಸಾಗಾಣಿಕೆ ದರ ಜಾಸ್ತಿ ಆದರೆ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗ್ತದೆ, ಬೇರೆ ಪದಾರ್ಥಗಳು ಜಾಸ್ತಿ ಆಗುತ್ತೆ, ಗೊಬ್ಬರದ ಬೆಲೆ ಜಾಸ್ತಿ ಆಗುತ್ತೆ. ಸೊ ಈಗ ಇದನ್ನು ಸಾಮಾನ್ಯ ಜನರ ಮೇಲೆ ಹೊರೆ ಹಾಕೋದ್ರ ಬದಲು ಕಾರ್ಪೊರೇಟ್ ಬಾಡಿಗಳ ಮೇಲೆ ತೆರಿಗೆ ಹಾಕಿ ಸಾಮಾನ್ಯ ಜನರ ಮೇಲೆ ತೆರಿಗೆ ಹಾಕೋದನ್ನು ನಿಲ್ಲಿಸಬೇಕು.
ಆರ್ ಅಶೋಕ್ Petrol ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಯಿ ಇದನ್ನ
ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ. ಅದರಿಂದ ನಾವು ಸೋತಿದ್ದೀವಿ. ಈಗ ಬಿಜಾಪುರದಲ್ಲಿ ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ವಿ, ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ವಿ, ಆದರೆ ಗೆಲ್ಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆ, ಈ ಸಲ 9 ಸ್ಥಾನ ಗೆದ್ದಿದ್ದೀವಿ. ಹಾಂ, ಅವ್ರು ಎಷ್ಟಿದ್ರು ಹೋದ ಸರಿ? ಹಾಂ, ಇದು ಎಷ್ಟಿದೆ ಈಗ? ಹ್ಞೂ, ಸೋತಿರೋರು ಯಾರು? ಯಾರ್ರೀ ಸೋತಿರೋರು? ಹಾಂ, ನಮಗೆ 13% ಓಟ್ ಜಾಸ್ತಿ ಆಗಿದೆ, ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರದ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು, ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸರಿ 303 ಇದ್ದರು BJPಯವರು, ಈ ಸಾರಿ ಎಷ್ಟು ಗೆದ್ದಿದ್ದಾರೆ? 240. ಸೋತವರು ಯಾರು? ಮತ್ತು ನಾವೆಲ್ಲಿ ಸೋತಿದ್ದೀವಿ? ನಾವು 51 ಇತ್ತು, 100 ಆಗಿದ್ದೀವಿ ಈಗ. ಸೋತಿದ್ದೀವ?
ಹಾಂ, ಸೋತಿದ್ದೀವಿನೇಯ? ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬಿಡೋದು.
ಸರ್, ಈಗ ಗ್ಯಾರಂಟಿ ಬಗ್ಗೆ
ಹೋದ ಸಾರಿ 31% ಓಟ್ ಬಂದಿತ್ತು ನಮಗೆ. ಈ ಸಾರಿ 45 ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು. ನಾವೇನು ಸೋತಿದ್ದೀವ? ಹಾಂ,
ಸರ್ guarantee ಬಗ್ಗೆ ಅಸಮಾಧಾನ.
ಏನೋ ಸುಮ್ಮನೆ ಏನೋ ನಾವು ಸ್ಥಾನ 14-15 ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು, ಗೆಲ್ಲಿಲ್ಲ ಅಷ್ಟೇ.
Petrol rate
ಆದರೆ ಒಂದು ಸ್ಥಾನದಿಂದ 9 ಸ್ಥಾನಕ್ಕೆ ಹೋಗಿದ್ದೀವಿ. ಎಲ್ಲಿ ಸೋತಿದ್ದೀವ? ಹಾಂ, ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮಗೆ ಕಡಿಮೆ ಬಂದಿದೆ ಓಟು. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದರೆ ಸೋತವರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ.
ಮತ್ತು ಮೋದಿ ಅಲೆ ಕಡಿಮೆ ಆಗಿದೆ.
Sir, ಈಗ ಸರ್ ಗ್ಯಾರಂಟಿ ಬಗ್ಗೆ
petrol rate diesel rate ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ನಾವು.
ಹಾಂ, ಆಮೇಲೆ Petrol Disel ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಯ ಫಲಿತಾಂಶಕ್ಕೂ ಬೆಲೆ.
Petrol rate diesel rate ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ರೀ.
ಏ ಪ್ರಭಾಕರ ಇಲ್ಲ
ಸರ್, ಇಲ್ಲ ಇಲ್ಲ.
ಬೇರೆ ರಾಜ್ಯಕ್ಕಿಂತ ನಾವು.
ಕೊಡಿಲಿ ಅದು. ಹಾಂ, 2021 11/4. ಹಾಂ, ಆಗ ಎಷ್ಟಿತ್ತು ಗೊತ್ತಾ Petrol ಬೆಲೆ? 35 ರೂಪಾಯಿ ಇತ್ತು. 35% ತೆರಿಗೆ ಹಾಕ್ತಾಯಿದ್ರು. ಎಷ್ಟು? 35. Disel ಮೇಲೆ 24 ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾವ ಕಾಲದಲ್ಲಿ ಇದು? 21 ನವಂಬರ್ 4, 2011. ಯಾರ ಕಾಲ ಅದು? ಹಾಂ, ಆಗ ಎಷ್ಟಿತ್ತು ರೇಟು? 35 ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ, ಗೊತ್ತಾಯ್ತಾ? ಸೇಲ್ ಟ್ಯಾಕ್ಸ್ನ 35 ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ, ಅಲ್ಲ 35%. ಆಮೇಲೆ 24% Disel ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? 25.92 ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. 25 35ರಿಂದ 25.92ಕ್ಕೆ ಇಳಿಸಿದ್ರು, 14.34ಕ್ಕೆ ಇಳಿಸಿದ್ರು. ಆಮೇಲೆ 7% 7 ರೂಪಾಯಿನಷ್ಟು ಕಡಿಮೆ ಮಾಡೋದು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ ಆಮೇಲೆ ತಮಿಳ್ನಾಡು ಆಗಲಿ ಕಡಿಮೆ ಮಾಡಿ.
ಸರ್, ಈ ಕಡೆ ನೋಡಿ ಸ್ಟ್ರೇಟ್ ಆಗಿ.
ಏಯ್ ನೀನು ಮಾಡಾಗಿದ್ದು ತೆಗಿಯಾಗಿದ್ದು ತೆಗಿರಿ ತೆಗಿದಿರ ತಗೋರಿ.
ವಾಯ್ಸ್ ಕರೆಕ್ಟ್ ಬರ್ತಾರ ಸರ್?
ನಿಮ್ಗೆ ಹೇಳ್ದಾಗೆಲ್ಲ ಕೇಳೋಕ್ಕಲ್ಲ ನಾ ಇರೋದು. ನೀವು ತೆಗಿಯಾಗಿದ್ರೆ ತೆಗೀರಿ ಫೋಟೋನು, ತೆಗೀರಿ ಹೋಗಿರಿ. ಪ್ರಶ್ನೆ ಕೇಳಿರೋರು ಅವ್ನು ಅವನ ಕಡೆ ತಿರುಗಿಕೊಳ್ಳೋದು, ನಿನ್ನ ಕಡೆ ತಿರುಗಿಕೊಳ್ಳ. ಅದು ಕ್ಯಾಮ್ರಾ ನನಗೇನು ಫೋಟೋ ಬೇಡ. ಹಾಂ, ಗೊತ್ತಾಯ್ತೇನಪ್ಪ? ಅರ್ಥ ಆಯ್ತಾ ನಿನಗೆ? ಈಗ ಕರ್ನಾಟಕದಲ್ಲಿ 99.85 ಪೆಟ್ರೋಲ್ ಬೆಲೆ ಇತ್ತು, 3 ರೂಪಾಯಿ ಹೆಚ್ಚು ಮಾಡಿದ್ದೀವಿ.